ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು ನಿಮಗೆಲ್ಲರಿಗೂ ಕ ಸಮೃದ್ಧಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆಮದ್ದು ಏನೆಂದರೆ, ನಿಮ್ಮ ಮುಖದ ಕಾಂತಿಯಂತೆ ಹೊಳೆಯೋಗೋಸ್ಕರ, ಆಮೇಲೆ ಕಪ್ಪಗಿದ್ದರೆ ಕಲೆಗಳು ಹೊರಟೋಗೋಸ್ಕರ, ಆಮೇಲೆ ನಿಮ್ಮ ಸ್ಕಿನ್ನು ಬ್ರೈಟಾಗಿ ಕಾಣೋದಕ್ಕೋಸ್ಕರ ಒಂದು ಇನ್ನೊಂದು ಮನೆಮದ್ದನ್ನು ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ವಿಧಾನವನ್ನು ಹೇಳ್ಕೊ ಹೇಳ್ತೀನಿ. ಇದನ್ನು ವಾರದಲ್ಲಿ ಒಂದು ಎರಡು ಸರಿ ಆದರೂ ನೀವು ಮಾಡ್ತಾ ಬನ್ನಿ ಫೇಸ್ ಪ್ಯಾಕನ್ನು ಹಚ್ಕೊಂಡು. ಆವಾಗ ನಿಮಗೆ ಸ್ಕಿನ್ನಲ್ಲಿ ಬ್ರೈಟ್ ಬಂದಿರೋದು ಸಹ ನಿಮ್ಗೆ ವ್ಯತ್ಯಾಸ ಗೊತ್ತಾಗ್ತದೆ. ಇದನ್ನು ಮಾಡೋದು ಹೇಗೆ, ಆಮೇಲೆ ಇದರದ್ದು ಬೇಕಾಗೋ ಪದಾರ್ಥ ಏನಂದರೆ, ಅದಕ್ಕೆ ಕಡಲೆ ಹಿಟ್ಟು ಬೇಕಾಗ್ತದೆ, ಮೊಸರು ಬೇಕಾಗ್ತದೆ, ಆಮೇಲೆ ಕಸ್ತೂರಿ ಅರಿಶಿನ ಬೇಕಾಗ್ತದೆ. ಈ ಮೂರು ಐಟಮ್ಸ್ ಇದ್ದರೆ ನೀವು ಇದನ್ನು ತಯಾರು ಮಾಡ್ಬೋದು ಪೇಸ್ಟ್ನ. ಇವಾಗ ಅದನ್ನು ಮಾಡೋದು ಹೇಗೆ ಅಂದರೆ, ಒಂದು ಎರಡು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಕಸ್ತೂರಿ ಅರಿಶಿನ ಒಂದು ಅರ್ಧ ಚಮಚದಷ್ಟು ಕಸ್ತೂರಿ ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ ಇವೆರಡೂ ನೀಟಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಆದಮೇಲೆ ಮೊಸರನ್ನು ಅದಕ್ಕೆ ಪೇಸ್ಟಿಗೆ ಎಷ್ಟು ಬೇಕೋ ಅದಕ್ಕೆ ಅಷ್ಟು ಮೊಸರನ್ನು ಹಾಕ್ಕೋಬೋದು. ಅದು ಒಂದು ಸ್ವಲ್ಪ ನೋಡಿಕೊಂಡು ಹದ ಬೇಕದು ಒಂಥರ ನಿಮ್ಮ ಮುಖಕ್ಕೆ ಫೇಸ್ ಪ್ಯಾಕಿಗೆ ಎಷ್ಟು ಹದ ಬೇಕೋ ಆ ಹದದಲ್ಲಿ ಮೊಸರನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ ನೀಟಾಗಿ. ನೀಟಾಗಿ ಕಲಿಸ್ಕೊಂಡಾದಮೇಲೆ ನಿಮ್ಮ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡಿ ಅದು ಒಣಗೋದಕ್ಕೆ. ಒಣಗಿದ ಮೇಲೆ ನೀವು ತಣ್ಣೀರಿಂದ ನೀಟಾಗಿ ಮುಖ ತೊಳ್ಕೊಬೋದು. ಸೋಪ್ ಮಾತ್ರ ಹಾಕಬೇಡಿ. ಈ ಥರ ನೀವು ವಾರದಲ್ಲಿ ಒಂದು ಎರಡು ಸರಿ ನೀವು ಮಾಡ್ತಾ ಬನ್ನಿ. ಆವಾಗ ನಿಮ್ಮ ಸ್ಕಿನ್ ಚೇಂಜಸ್ ನಿಮಗೆ ಅರ್ಥ ಆಗ್ತದೆ. ಒಂದು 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 ಎರಡು ತಿಂಗಳು ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ, ಓ ಸ್ಕಿನ್ ಎಷ್ಟು ಬ್ರೈಟ್ ಆಗಿದೆ ಅಂತಂದು. ಆಮೇಲೆ ಇದೇ ಥರ ನಿಮಗೆ ಉಪಯುಕ್ತ ಮಾಹಿತಿ ಬೇಕಾಗಿದ್ದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಅದರ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡಿ ತಿಳಿ ತಿಳಿಸ್ಕೊಡ್ತೀನಿ ನಿಮಗೆ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆಮೇಲೆ ಈ ವಿಡಿಯೋದೊಂದಿಗೆ ಇವತ್ತಿಗೆ ನಾನು ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.